ಆ ಸ್ಟೋರ್ ರೂಮ್ ಕಡೆ ಹೋಗಿ ದವಸ ಧಾನ್ಯ ನೋಡ್ಕೊಳ್ರಪ್ಪ. ಲಾಡು ಚಿರೋಟಿ ಮೇಲೆ ಮುಚ್ಚಿಡ್ರಿ, ನೊಣ ಕೂತ್ಕೋಬಾರ್ದು. ಆ ರಾಮು, ಅಡಿಗೆ ಮನೆ ಕಡೆ ಹೋಗಿ ಅಡಿಗೆವ್ರು ಬಂದಿದಾರ, ಅವ್ರಿಗೇನ್ ಪಾತ್ರ ಪಡ್ಕೋಬೇಕು ಎಲ್ಲ ಕೊಡು. ಓಡು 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 ಓಡು.
ಅಲ್ಲ ಕಣೋ ನೀಲು, ನಾನ್ ನೋಡ್ತಾನೇ ಇದ್ದೀನಿ, ಮಲಗಿದ್ದವನು ಎದ್ದು ಕೂತೆ, ಕೂತಿದ್ದವನು ಎದ್ದು ಓಡಾಡ್ತಾ ಇದೀಯ. ಈಗ ಡ್ಯಾನ್ಸ್ ಮಾಡೋದೊಂದೇ ಬಾಕಿ.
<laughs> ಮಲಗಿದ್ದವನೇ ಕಣ ನಾನು, ಈಗ ನನಗೆ ಯವನ ಮರ್ಕಳಿಸ್ಬಿಟ್ಟಿದೆ ನೋಡು, ನಾನು ಎಷ್ಟು ಸುಖವಾಗಿದ್ದೀನಿ.
<laughs> ನೋಡಿದ್ರೆ ಗೊತ್ತಾಗುತ್ತೆ.
ಅಂದ್ಹಾಗೆ ಇನ್ವಿಟೇಷನ್ಸು CMಗೆ, ಗವರ್ನರ್ಗೆ, ಫೈನಾನ್ಸ್ ಮಿನಿಸ್ಟರ್ಗೆಲ್ಲ ಕಳ್ಸಾಯ್ತಾ?
ಎಲ್ಲ ರೆಡಿಪಾ.
ಹೌದಾ?
ಕೊಡೋದೊಂದೇ ಬಾಕಿ.
ಬೈ ಬಾಯ್, ನಮ್ಮ ಸೂರ್ಯನಿಗೆ ಹೊಸ ಡ್ರೆಸ್ಗಳನ್ನ ಆರ್ಡರ್ ಮಾಡಿದ್ದೆ, ಅದೆಲ್ಲ ಬಂತ ನೋಡ್ಕೋ. ಕೊನೆ ಗಳಿಗೆಯಲ್ಲಿ ಯಾವುದಕ್ಕೂ ಟೆನ್ಷನ್ ಆಗಬಾರ್ದು. ನಾನು ಆನಂದವಾಗಿ ಕೂತ್ಕೊಂಡು ಇಲ್ಲಿ ನನ್ನ ಮೊಮ್ಮಗ ಸರ್ವಾಧಿಕಾರಿ ಆಗೋದನ್ನ ನಾನು ಕಣ್ತುಂಬ ನೋಡ್ಬೇಕು.
ಛೇ, ತಾತ ಆನಂದವಾಗಿರೋದು ನೋಡಿದ್ರೆ ನನ್ಗೊಂದ್ ಕಡೆ ಸಂತೋಷ ಆಗುತ್ತೆ, ಒಂದ್ ಕಡೆ ನಾನು ಮಾಡ್ತಾ ಇರೋದು ತಪ್ಪು ಅನ್ಸುತ್ತೆ.
ಇಲ್ದೇ ಇರೋದ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಯಾಕೆ ಕೊರಗ್ತೀಯ ರವಿ? ನೀನ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಯಾವ ತಪ್ಪಿಲ್ಲ? ಏನೋ ಅರಿದಿರೋ ಜೀವಕ್ಕೆ ಸುಳ್ಳು ಹೇಳಿ ಮೋಸ ಮಾಡ್ತಿರೋ ತಪ್ಪಲ್ವಾ?
ನೀನ್ ತಾತನ್ ಮೋಸ ಮಾಡ್ತಿಲ್ಲ, ಒಬ್ಬ ಮೋಸಗಾರನ್ ಮೋಸ ಮಾಡ್ತಿದ್ಯಾ. ಅದ್ರಲ್ಲೂ ನರಸಿಂಹ ಹಿಂಗ್ ಮೋಸ ಮಾಡ್ತಿದ್ಯಾ?
ನೋಡು, ನೀನೇನೇ ಹೇಳು, ಒಟ್ಟಲ್ಲಿ ನಾವು ಮಾಡ್ತಾ ಇರೋದು ತಪ್ಪು. ಈಗ್ಲೂ ತಾತನ ಹತ್ರ ಹೋಗಿ ನಿಜ ಹೇಳ್ಬಿಡೋಣ ಬಾ.
ರವಿ, ಹಾಗೇನಾದ್ರು ಮಾಡಕ್ ಹೋದ್ರೆ ಎಲ್ಲ ಕೆಟ್ಟ ಹೋಗತ್ತೆ. ನಾನೇನೋ ಹೇಳ್ಬೇಡ ಅಂತ ಹೇಳ್ತಿಲ್ಲ. ಮೊದ್ಲು ಆಸ್ತಿ ವರ್ಗಾವಣೆ ಆಗೋಗ್ಲಿ, ನಮ್ ನಿಶ್ಚಿತಾರ್ಥನೂ ಆಗೋಗ್ಲಿ. ಆ ನರಸಿಂಹನ್ ಬಣ್ಣ ಬಯಲಾದ್ಮೇಲೆ ತಾತನ ಹತ್ರ ಹೋಗಿ ನಾವೇ ಎಲ್ಲ ನಿಜ ಹೇಳ್ಬೇಡಣ.
ನಮ್ಮಮ್ಮನ ನನ್ನೊಬ್ಬನೇ ಮಗ, ನನ್ನ ನಿಶ್ಚಿತಾರ್ಥ ಕೂಡ ಅವಳನ್ನ ಕರ್ಸ್ಕೊಳಕ್ ಆಗ್ತಿಲ್ಲ. ಎಂಥ ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದೀನಿ ಗೊತ್ತಾ?
ನಿನ್ ಕಷ್ಟ ಏನು ಅಂತ ನಂಗೆ ಅರ್ಥ ಆಗತ್ತೆ ರವಿ. ಸೂರ್ಯನ್ ತಾಯಿ ಸತ್ತೋಗಿದ್ದಾಳೆ ಅಂತ ತಾತನ ಹತ್ರ ಹೇಳಿರೋದ್ರಿಂದ ನಿಮ್ ತಾಯಿ ಇಲ್ಲಿಗೆ ಬಂದ್ರೆ ನಮ್ ನಾಟಕ ಎಲ್ಲ ಬಯಲಾಗೋಗುತ್ತೆ. ದಯವಿಟ್ಟು ಮಂಗಳಕಾರಿಗಳೆಲ್ಲ ಮುಗ್ದು ಹೋಗ್ಲಿ. ಆಮೇಲೆ ತಾತಂಗ್ ನಿಜ ಹೇಳಿ ನಿಮ್ ತಾಯಿನ ಇಲ್ಲೇ ಕರ್ಸ್ಕೊಳ್ಳೋಣ.
ಏನೋ ಚಂದ್ರ, ಎಲ್ಲ ಒಳ್ಳೇದಾದ್ರೆ ಸರಿ.
ಫ್ರೆಂಡ್ಸ್, ಈ ದಿನ ನನ್ನ ಜೀವಮಾನದಲ್ಲೇ ಮರೆಯಲಾಗದಂಥ ದಿನ. ಈ ದಿನಕ್ಕೋಸ್ಕರ ನಾನಿಷ್ಟು ವರ್ಷ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದೆ. ನನ್ನ ಮೊಮ್ಮಗ ಸೂರ್ಯ ಇವತ್ತಿಂದ ನನ್ನ ಸಮಸ್ತ ಆಸ್ತಿಗೂ ವಾರಸ್ದಾರನಾಗ್ತಿದ್ದಾನೆ. ನನ್ನ ಪೂರ್ವಿಕರು ಬರೆದಿರೋ ವಿಲ್ ಪ್ರಕಾರ ಇವತ್ತು ನನ್ನ ಮೊಮ್ಮಗನಿಗೆ ಈ ಆಸ್ತಿಯೆಲ್ಲ ರಿಜಿಸ್ಟ್ರೇಷನ್ ಮೂಲಕ ನಾನು ಧಾರೆ ಎರೆದು ಕೊಡ್ತಾ ಇದ್ದೀನಿ. ಹಿರಿಯರು ಆಶೀರ್ವದಿಸಬೇಕು, ಕಿರಿಯರು ಹಾರೈಸಬೇಕು. ಧನ್ಯವಾದ.
ನೀನ್ ಇನ್ನೂ ಬದುಕಿದ್ಯಾ?
ನೀನು ನಮ್ಮ
ಯಾರು ಗೊತ್ತಾಗ್ಲಿಲ್ವಾ? ನಾನ್ ಸೊಸೆ ಕಣಯ್ಯ, ನಮ್ ಶಶಿ ಹೆಂಡತಿ.
ನಮ್ಮಮ್ಮ ಈ ಮನೆ ಸೊಸೆನಾ? ಅಂದ್ರೆ ಈ ಮನೆ ನನ್ನ ನಿಜವಾದ ಮೊಮ್ಮಗ. ಆ ಫೋಟೋದಲ್ಲಿರೋದು ನಮ್ ತಂದೆ. ಅಂದ್ರೆ ಅವತ್ತು ನಮ್ ತಂದೆಗೆ ನನ್ನ ಕೈಯಿಂದನೇ ಪಿಂಡ ಹಾಕಿದೀನಿ. ಇವ್ರು ನನ್ನ ನಿಜವಾದ ತಾತ. ತಾತ,
ನೀನ್ ಸತ್ತೋಗಿದ್ಯಾ ಅಂತ ಹೇಳಿದ್ನಲ್ಲಮ್ಮ.
ಯಾರು ಹಾಗಂತ ಹೇಳಿದ್ದು?
ನಿನ್ನ ಮಗ ಸೂರ್ಯ.
ಕ್ಷಮಿಸಿ, ಇವನ್ ಯಾರು ನನಗೆ ಗೊತ್ತಿಲ್ಲ. ಸೂರ್ಯ, ಬಾಪ್ಪ ಇಲ್ಲಿ. ಇವನೇ ನನ್ ಮಗ ಸೂರ್ಯ. ನಿಮ್ ತಾತಂಗ್ ನಮಸ್ಕಾರ ಮಾಡಪ್ಪ. ಇವತ್ತಿನ ಪೇಪರ್ನಲ್ಲಿ ಸಮಾಚಾರ ಓದಿನಿ ನಾನು ಇಲ್ಲಿಗೆ ಬಂದಿರೋದು. ಆ ವಾರಸ್ದಾರ ಯಾರು ಅಂತ ನೋಡೋಣ ಅಂತ ಬಂದೆ.
ಅಮ್ಮ,
ಹಾಗಾದ್ರೆ ನೀನ್ ಯಾರು? ಯಾರು ನೀನು? ಯಾರು ನೀನು?
ಅದನ್ನ ನಾನು ಹೇಳ್ತೀನಿ ಮಾವ. ಇವನೊಬ್ಬ ಮೋಸಗಾರ, ಸುಳ್ಳು ಹೇಳಿ ನಿಮ್ಮ ಆಸ್ತಿನೆಲ್ಲ ಲಪ್ಟಾಯಿಸ್ಬೇಕು ಅಂತ ಮಾಡ್ತಿದ್ದಾನೆ. ನನಗೆ ಮೊದ್ಲಿಂದಲೂ ಇವನ ಮೇಲೆ ಅನುಮಾನ ಇತ್ತು.
ತಾತ, ನನ್ ಮಾತು ಕೇಳಿ ತಾತ. ನಾನ್ ನಿಜವಾಗ್ಲೂ ನಿಮ್ಮ ಮೊಮ್ಮಗನೇ. ಆ ವಿಷಯ ನನಗೂ ಈಗಲೇ ಗೊತ್ತಾಗ್ತಿರೋದು. ನನ್ ನಂಬಿ ತಾತ, ನನ್ ನಂಬಿ.
ನನ್ ಸೊಸೆನೇ ನೀನವಳ ಮಗ ಅಲ್ಲ ಅಂದ್ಮೇಲೆ ಇನ್ನೂ ಸುಳ್ಳು ಹೇಳೋ ಧೈರ್ಯ ಮಾಡ್ತೀಯಾ? ಮತ್ತೆ ನನಗೆ ಮೋಸ ಮಾಡಕ್ಕೆ ನೋಡ್ತಾ ಇದೀಯಾ?
ನನ್ ಮಾತು ಕೇಳಿ ತಾತ.
ಮುಚ್ಚು ಬಾಯ್.
ಇವನು ಮಾಡಿರೋ ಪಾಪಕ್ಕೆ ಎಂತ ಶಿಕ್ಷೆ ಕೊಟ್ಟರು ಸಾಲ್ದು ಮಾವ. ಇವನ್ನ ಇವನ್ನ
ಪಾಪ ಮಾಡ್ತಿರೋ ನೀನ್ ಕಣೋ. ನೀನ್ ಮುಖಕ್ಕೆ ಹಾಕಿರೋ ಮುಖವಾಡನ ನಾನ್ ಇವತ್ತು ಕಿತ್ ಬಿಸಾಕ್ತೀನಿ ತಾತ. ನನ್ ಮೊಮ್ಮಗನಾಗ್ ಬರಕ್ ಹೇಳ್ದವನು ಈ ಚಂಡಾಲನೇ. ನೀಲ್ಕಂಠಯ್ಯವ್ರು ಸಾಯೋ ಸ್ಥಿತಿಲಿದ್ದಾರೆ. ಸಾಯೋವಾಗ ಅವ್ರ ಮುಖದಲ್ಲಿ ನಗು ಕಾಣ್ಬೇಕು ಅಂತ ನನಗೆ ಹಣ ಕೊಟ್ಟು ನಾಟಕ ಆಡು ಅಂತ ಹೇಳ್ದವನು ಇವನೇ, ಈ ಮನೆ ಹಾಳ್ನೆ.
ನಿನ್ನಂತ ಅದ್ಭುತವಾದ ನಟನ ನಾನು ನೋಡೇ ಇರ್ಲಿಲ್ಲ ಕಣಯ್ಯ. ಬಹಳ ಚೆನ್ನಾಗಿ ನಾಟಕ ಆಡ್ತೀಯ. ಮೊದಲು ತಾಯಿ ಇಲ್ಲ, ತಾಯಿ ಸತ್ತೋದ್ಲು ಅಂತ ಹೇಳಿದೆ. ಈಗ ನಿಜವಾದ ತಾಯಿ ಅಂದ್ರೆ ಈ ಮನೆಯ ನಿಜವಾದ ಸೊಸೆ ಬಂದು ನಿಮ್ಮ ಮೊಮ್ಮಗ ಅಲ್ಲ ಅಂತ ಹೇಳಿದ ಮೇಲೂ ನಾನೇ ನಿಮ್ಮ ಮೊಮ್ಮಗ ಅಂತ ತಾತನ ಹೇಳ್ತಾ ಇದೀಯ. ಈಗ ಈ ಕಥೆನ ನನ್ ಕಡೆ ತಿರುಗಿಸ್ತಾ ಇದೀಯ. ಇದನ್ನ ನಂಬಿಡ್ಬೇಕಾ? ನಂಬಿಡ್ಬೇಕಾ ಮಾವ? ಇವನಿಗೆ ಬಿಟ್ರಾಗೋಲ್ಲ. ಲೋ ನರಹರಿ, ಏನೋ ನೋಡ್ತಾ ಇದೀಯಾ?
ದಣಿ,
ಪೊಲೀಸ್ ಫೋನ್ ಮಾಡ.
ಇವನ್ನ ನನ್ನ ಮೊಮ್ಮಗ ಅಂತ ನಂಬ್ಕೊಂಡು ನಾನು ಸಂತೋಷವಾಗಿದ್ದೆ ತಾಯಿ. ಇವನ್ ನನಗೆ ಮೋಸ ಮಾಡಿಬಿಟ್ಟ ಅನ್ನೋದಕ್ಕಿಂತ ನೀನು ಬಂದಾಗ್ಲೆಲ್ಲ ನನ್ನ ಸುಖ ಹಾಳಾಗುತ್ತಲ್ಲ ಅನ್ನೋ ದುಃಖ ಆಗ್ತಿದೆ ತಾಯಿ. ಇದೊಂದು ಶಾಪ ನನಗೆ. ಹೋಗಿ ಹೋಗಿ ನಿನ್ನ ಕೈಲಿ ಪಿಂಡ ಹಾಕ್ಸದ್ನಲ್ಲೋ, ಎಂಥ ಮೋಸ ಮಾಡಿಬಿಟ್ಟಿಯೋ ನನಗೆ. ನನ್ನ ಮೊಮ್ಮಗ ಇಲ್ಲ ಅನ್ನೋ ಕೊರಗದಲ್ಲಿ ನಾನು ಸತ್ತು ಹೋಗಿದ್ರೆ ಎಷ್ಟೋ ಚೆನ್ನಾಗಿರೋದು. ಕೇವಲ ಆಸ್ತಿ, ಹಣ, ಅಂತಸ್ತುಗೋಸ್ಕರ ಒಬ್ಬ ಮನುಷ್ಯ ಇಂಥ ನೀಚ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಬಾಳ್ನಲ್ಲಿ ಯಾಕೋ ನಾಟಕ ಆಡ್ದೆ, ಯಾಕೋ ದ್ರೋಹ ಮಾಡ್ದೆ. ನಾನು ಯಾವ ಜನ್ಮದಲ್ಲಿ ನಿನಗೇನು ಪಾಪ ಮಾಡಿದ್ದೆ ಅಂತ ನನಗಿಂಥ ಯಾತ್ರೆ ಕೊಟ್ಟೆ. ಹೇಳೋ, ಆಯ್ಲ್ವೇನೋ? ಬಗಳು ಬಗಳು ಬಗಳ ಬಗಳು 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 ಹೇಳು, ಬಗಳ ಬಗಳು.
ಏನಾಯ್ತು?
ನೋಡಿದ್ಯೋ ಹೇಗಿದೆ ನಮ್ ಪೊಲೀಸ್ ವೇಷ?
ಅಮ್ಮ,
ರವಿ, ರವಿ
ನೋಡಿದೆ ನಿನ್ನ ಮಗನ್ನ ಎಷ್ಟು ಸೇಫ್ ಆಗಿ ಕಟ್ ಹಾಕಿದ್ವಿ ಅಂತ.
ರವಿ, ರವಿ, ನನ್ ಕಂದ ಹೇಗಿದ್ಯೋ? ನಿನ್ಗೇನು ಆಗಿಲ್ಲ ತಾನೆಪ್ಪ? ರವಿ,
ಯಾಕಮ್ಮ, ನಿಮ್ ತಾತನಿಗೆ ಏನೂ ಆಗಲ್ಲ, ಧೈರ್ಯವಾಗಿರಿ. ಪಾಪ, ಇವತ್ತು ನಡೆದ ಘಟನೆಗಳಿಗೆಲ್ಲ ನಾವೇ ಕಾರಣ ಅನ್ಸುತ್ತೆ. ಅವನು ತಾತನಿಗೆ ನಿಜ ಹೇಳ್ಬಿಡ್ತೀನಿ ಅಂದಾಗ ನಾಟಕನ ಮುಂದುವರ್ಸ್ಕೊಂಡವ್ರೇ ನಾವು.
ಅದು ಎಲ್ಲಿಗೆ ಬಂದಿಲ್ಲತೆ ಅಂತ ಯಾರಿಗ್ ಗೊತ್ತಿತ್ತು? ಅಂಕಲ್, ರವಿಗೇನೂ ಆಗಲ್ಲ ತಾನೆ? ಪೊಲೀಸ್ನವರು ಹೊಡೆದು ಬಡ್ದು ಏನು ಮಾಡಲ್ಲ ತಾನೆ?
ಏನಮ್ಮ ಏನಮ್ಮ ಇಂಥ ಕೆಲಸ ಮಾಡ್ಬಿಟ್ಟೆ? ನನ್ಗೊಬ್ಬ ತಾತ ಇದ್ದಾನಂತ ನೀನ್ ಯಾಕೆ ನನ್ಗೆ ಮೊದಲೇ ಹೇಳಿಲ್ಲ? ಅಪ್ಪನ ವಿಷಯ ಕೇಳಿದಾಗ್ಲೆಲ್ಲ ಏನಾದ್ರೂ ಹೇಳಿ ನಾನು ಸುಮ್ಮನೆ ಇರಿಸ್ಬಿಡ್ತಾ ಇದ್ದೆ. ಯಾಕೆ ಹೀಗೆ ಮಾಡಿದೆ?
ನಿಮ್ಮಪ್ಪ ಸಾಯೋವಾಗ ನನ್ನ ಹತ್ರ ತಗೊಂಡಿದ್ ಭಾಷೆ ನನ್ ಬಾಯಿ ಕಟ್ಟಿಸ್ಬಿಡ್ತು ಕಣೋ.
ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ನಾನ್ ನಿಂಗೆ ಅವ್ರ ಮನೆತನದ ಬಗ್ಗೆ ಆಗ್ಲಿ ಅವ್ರ ಬಗ್ಗೆ ಆಗ್ಲಿ ಹೇಳ್ಬಾರ್ದು ಅಂತ ನನ್ನ ಹತ್ರ ಭಾಷೆ ತಗೊಂಡಿದ್ರು ಕಣೋ. ಅಷ್ಟೇ ಅಲ್ಲ ಕಣೋ, ಸೂರ್ಯ ಆಗಿದ್ ನೀನು ರವಿ ಆಗೋಕೆ, ಸರಸ್ವತಿ ಆಗಿದ್ ನಾನು ಶಾರದಾ ಆಗೋಕೆ, ಬೆಂಗಳೂರಿನಲ್ಲಿದ್ದ ನಾವು ಎಲ್ಲೋ ದೂರದಲ್ಲಿ ಅಜ್ಞಾತವಾಸವಾಗಿ ಗದಗ್ನಲ್ಲಿ ವಾಸ ಮಾಡೋದಕ್ಕೆ ಆ ಭಾಷೆನೇ ಕಾರಣನಪ್ಪ. ನನ್ನ ಸೊಸೆಯಾಗಿ ನಿಮ್ಮಪ್ಪ ಆ ಮನೆ ಕರ್ಕೊಂಡು ಹೋದಾಗ.
ನರಸಿಂಹ!
ಅಲ್ಲಲ್ಲ, ಅಷ್ಟೊಂದು ಜೋರಾಗಿ ಹರ್ಚ್ಕೊಂಡು ಗಂಟ್ಲ್ಯಾಕ್ ಕಿತ್ಕೋತೀಯಪ್ಪ. ನಾನ್ ಬರ್ತಾ ಇದ್ದೀನೋ ಸೂರ್ಯ ಅಲಿಯಾಸ್ ರವಿ. ನಿಮ್ಮಮ್ಮ ಎಲ್ಲ ಹೇಳಿರ್ಬೇಕಲ್ಲ ಕತೆನ.
ನಮ್ಮಪ್ಪನ್ ಕೊಂದವ್ ನೀನೆ ಅಂತ ನನಗೆ ಮೊದಲೇ ಗೊತ್ತಾಗಿದ್ದಿದ್ರೆ
ಇವೆಲ್ಲ ಆ ಸೂತ್ರಧಾರನ ಆಟನಪ್ಪ. ನಾವೆಲ್ಲ ಆ ಸೂತ್ರಧಾರನ ಗೊಂಬೆಗಳು. ಈಗ ನನ್ನೇ ನೋಡು, ಯಾರು ಈ ಭೂಮಿ ಮೇಲೆ ಜೀವಂತವಾಗಿ ಬದುಕಿರಬಾರ್ದು ಅಂತ ಅಂದ್ಕೊಂಡಿದ್ನೋ, ಯಾರು ಈಗಾಗ್ಲೇ ಸತ್ತು ಸ್ವರ್ಗ ಸೇರಿದ್ದಾರೆ ಅಂತ ಅಂದ್ಕೊಂಡಿದ್ನೋ, ಅವನೇ ಈಗ ನನ್ನ ಕಣ್ಣೆದುರಿಗೆ ಹೆಮ್ಮರವಾಗಿ ಬೆಳೆದು ನಿಂತು ಬಿಟ್ಟಿದ್ದಾನೆ. ಯಾರನ್ನ ನಮ್ಮ ಮಾವನ ಮನೆಗೆ ಬರ್ಸ್ಕೋಬಾರ್ದು ಅಂತ ಅಂದ್ಕೊಂಡಿದ್ನೋ ಅವನು ನಾನೇ ಸ್ವತಃ ಹೋಗಿ ಕರ್ಕೊಂಡು ಬಂದು ನಮ್ಮ ಮನೆಗೆ ಇರ್ಸ್ಕೊಂಡಿದ್ದೀನಿ. <laughs> ಇದರಿಂದ ನನಗೇನು ನಷ್ಟ ಇಲ್ಲ. ಯಾಕೆ ಅಂತಂದ್ರೆ ಏನೇ ಆದ್ರೂ ಲಾಭ ಇಲ್ಲ ನರಸಿಂಹ ಹಿಂಗೆ ತಾನೆ. ಈಗ ನಿಮ್ಮಮ್ಮನ್ನ ಈ ನಾಟಕದ ಕಂಪ್ನಿ ಈಶ್ವರನ ಜೊತೆ ನೀಲ್ಕಂಠಯ್ಯನವ್ರ ಹತ್ರ ಹೋಗಿ ಆಸ್ತಿನೆಲ್ಲ ಅವನ ಹೆಸರಿಗೆ ಬರ್ಸ್ಬಿಟ್ಟು ಆಮೇಲೆ ನನಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದು ನಿಮ್ಮಿಬ್ರನ್ನು ವಿಚಾರಿಸ್ಕೊತೀನಿ. ಲೇ ಬರ್ರ ಬಿಚ್ರ.
ನರಸಿಂಹಯ್ಯನವರೇ, ನೀವ್ ಯಾರ ಮುಂದೆ ಏನ್ ಹೇಳು ಅಂದ್ರೆ ಅದನ್ನ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ನನ್ನ ಮಗನ ಬಿಟ್ಬಿಡಿ, ಅವನ್ಗೇನು ಮಾಡ್ಬೇಡಿ. ಅವನ್ನ ಕರ್ಕೊಂಡು ನಾನೆಲ್ಲಾದ್ರೂ ದೂರ ಹೊರಟೋಗ್ತೀನಿ.
ನಾನೀ ಜಾಗ ಬಿಟ್ಟು ಬರೋದಿಲ್ಲಮ್ಮ. ಆಸ್ತಿಗೋಸ್ಕರ ನಮ್ಮ ಅಪ್ಪನ್ನ ಕೊಂದು ನಮ್ಮಿಬ್ಬರನ್ನ ಅನಾಥರನ್ನಾಗಿ ಮಾಡಿದನು. ಸುಖ ಸಂತೋಷದಿಂದ ಇರ್ಬೇಕಾಗಿ ನಮ್ಮ ತಾತನಿಗೆ ಮೋಸ ಮಾಡಿರೋ ಈ ನರಸಿಂಹಯ್ಯನ ಗತಿ ಕಾಣಿಸೋವರೆಗೂ ನಾನೀ ಜಾಗ ಬಿಟ್ಟು ಬರೋದಿಲ್ಲ.
ಅಷ್ಟೊಂದು ಪೊಗರು ಬಂದ್ಬಿಡ್ತಾ? ನಿನ್ನ ಆಮೇಲೆ ವಿಚಾರಿಸ್ಕೋತೀನಿ. ಈಗ ಆಸ್ತಿ ಬೇಕು. ಆ ಮುದುಕ 24 ಗಂಟೆ ಒಳಗೆ ಸಹಿ ಹಾಕದೆ ಇದ್ರೆ ಆಸ್ತಿ ಎಲ್ಲ ಸರ್ಕಾರ ಪಾಲಾಗೋಗ್ಬಿಡ್ತದೆ. ತಾಯಿ ಸ್ವಲ್ಪ ಸಹಾಯ ಮಾಡ್ತೀಯಾ?
ನರಸಿಂಹಯ್ಯ,
ಏನೋ ಕರಿತಿದ್ದಾನೆ, ಕೂತ್ಕೊಂಡು ಮಾತಾಡ.
ನರಸಿಂಹ!
ರೆಡಿ?
ಯಾರೀ ಅದು?
ಎಲ್ಲ ರೆಡಿನಾ?
ಎಲ್ಲ ರೆಡಿ, ಎಲ್ಲ ರೆಡಿ, ಸೀಲ್ ಕೂಡ ರೆಡಿ.
ನೀನ್ ಸಿದ್ಧವಾಗಿದ್ಯಾ?
ಹ್ಮ್.
ಇದೇನ್ ಸಬ್ ರಿಜಿಸ್ಟರ್ ಆಫೀಸಾ? ನಾನೆಲ್ಲ ಆಸ್ಪತ್ರೆ ಅಂತ ಅರ್ಜೆಂಟ್ ಆಗಿ ಬಂದ್ರೆ.
ಓ, ಇದು ಆಸ್ಪತ್ರೆನೇ, ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲ. ನಾನ್ ಕರ್ಕೊಂಬಂದ್ ಕೂರ್ಸ್ಕೊಂಡಿದ್ದೀನಿ.
ಹಂಗ?
ಹೌದಮ್ಮ, ಹಂಗ ಹೋಗ. ಸಿಸ್ಟರ್, ಪ್ರಜ್ಞೆ ಬಂತ? ಮಾವ ಸೈನ್ ಮಾಡ್ಬೋದಾ?
ಇನ್ನೂ ಬಂದಿಲ್ಲ.
ಯಾವಾಗ ಬರುತ್ತೆ?
ಅದು ಬಂದಾಗ ಬರುತ್ತೆ, ಹೋಗ್ರಿ.
ನೀವು ಹೋಗ್ರಿ.
ಡಾಕ್ಟ್ರೆ ಡಾಕ್ಟ್ರೆ, ಪ್ರಜ್ಞೆ ಬಂತ? ಮಾವ ಈಗ ಸೈನ್ ಹಾಕ್ಬೋದಾ?
ಪ್ರಜ್ಞೆ ಬಂದಿಲ್ಲ ಅಂತ 1000 ಸರಿ ಹೇಳಿದೀನಿ, ನಿಮ್ಗೆ ಯಾಕ್ರಿ ಇಷ್ಟು ಅರ್ಜೆಂಟು?
ಅಯ್ಯೋ, ನಮ್ ಕತೆ ನಮ್ ಕಷ್ಟ ನಿಮ್ಗೇನ್ ಗೊತ್ತು. ಮಾವ ಸೈನ್ ಹಾಕ್ತಾ ಇದ್ರೆ ನಾಳೆ ಆಸ್ತಿ ಸಿಕ್ಕೋದಿಲ್ಲ. ಇಷ್ಟು ವರ್ಷ ಮಾಡಿದ್ದೆಲ್ಲ ಹೊಳೆಲಿ ಹುಣಸೆ ಹಣ್ಣು ಹಿಂಡಂಗ್ ಆಗೋಗದೆ.
ಸರಿ, ಇಲ್ಲಿ ನೀಲ್ಕಂಠವ್ರ ಸೊಸೆಯರು ಬನ್ನಿಮ್ಮ.
ಇವ್ರು ಸಾ? ಅಲ್ಲ ಡಾಕ್ಟ್ರೆ, ಪ್ರಜ್ಞೆ ಬಂದಿಲ್ಲ ಅಂತ ಇವ್ರನ್ನ ಯಾಕೆ ಕರ್ಕೊಂಡು ಹೋಗ್ತೀರಾ?
ಇದು ಹಾಸ್ಪಿಟ್ಲು, ಪೇಷಂಟ್ ನ ಟ್ರೀಟ್ ಮಾಡೋ ಡಾಕ್ಟರ್ ನಾನು, ನಿಮ್ಗೆ ಯಾಕ್ರಿ ಇದೆಲ್ಲ? ಬನ್ನಿ ಬನ್ನಿಮ್ಮ.
ಅಲ್ಲ ಡಾಕ್ಟ್ರೆ.
Shut up.
ಅಯ್ಯ,
ರವಿ,
ಸುಮ್ಮನೆ ಡಾಕ್ಟರ್ ಬನ್ನಿ.
ಏನ್ ಕೇಳಿದ್ರು?
ಯಾರು ಏನು ಕೇಳಲಿಲ್ಲ. ಮಾವನವ್ರಿಗಿನ್ನೂ ಪ್ರಜ್ಞೆನೇ ಬಂದಿಲ್ಲ. ನನ್ನ ಕೂಗ್ಸಿ ಮಾವನವ್ರಿಗೆ ಪ್ರಜ್ಞೆ ಬರತ್ತೇನೋ ಅಂತ ಪ್ರಯತ್ನ ಪಟ್ರು, ಏನು ಪ್ರಯೋಜನ ಆಗ್ಲಿಲ್ಲ. ಚಂದ್ರ, ನೀನ್ ಒಳಗಡೆ ಹೋಗಮ್ಮ, ಡಾಕ್ಟರ್ ಕರೀತಾ ಇದ್ದಾರೆ.
ಅಲ್ಲ, ಇವಳು ಯಾಕೆ ಒಳಗಡೆ ಹೋಗ್ತಿದ್ದಾಳೆ?
ಯಾಕೆ ಅಂದ್ರೆ ಮಾವನವ್ರ ಪ್ರಜ್ಞೆ ಬರ್ಲಿ ಅಂತ ಡಾಕ್ಟರ್ ತುಂಬಾ ಪ್ರಯತ್ನ ಪಡ್ತಿದ್ದಾರೆ.
ಓಹೋ, ಹಂಗಾರ್ ಹೋಗು.
ನೀನ್ ಹೋಗಮ್ಮ. ರವಿ,
ನೀನ್ ಬಾಯಿಲಿ, ನೀ ಬಾಯಿಲಿ.
ಯಾಕೆ? ರವಿ, ಬಿಟ್ಬಿಡು ರವಿ, ಬಿಟ್ಬಿಡು ರವಿ, ರವಿ ಬಿಟ್ಬಿಡು ರವಿ, ಪ್ಲೀಸ್ ರವಿ.
ಯಾರಿವ್ರು? ಯಾರಿವ್ರು?
ನಿಮ್ ತಾಯಿ.
ನಮ್ ತಾಯಿ ತಾನೆ? ಈ ಮಾತು ನಮ್ ತಾತ ಅಂತ ಹೇಳು ಬಾ, ನಡಿ.
ನನ್ನನ್ನು ಯಾತಕ್ಕೆ ಬದುಕಿಸಿದ್ರಿ ಡಾಕ್ಟ್ರೇ?
ಹಾಗನ್ಬೇಡಿ ತಾತ. ಹೇಳು, ನೀನ್ ಮಾಡಿದ ಪಾಪದ ಕೆಲಸನ ಹೇಳು.
ಹೇಳ್ತೀನಿ ಹೇಳ್ತೀನಿ.
ಹೇಳು.
ಅವನೇನ್ ಹೇಳೋದು, ನಾನ್ ಹೇಳ್ತೀನಿ. ಮಾವಯ್ಯ, ನಿಮ್ಮ ಮೊಮ್ಮಗ ಸೂರ್ಯ ಇವನೇ, ನಾನ್ ಹೆತ್ತ ಮಗ.
ಏನಮ್ಮ ನೀನ್ ಹೇಳ್ತಾ ಇರೋದು?
ನಿಜವಾಗ್ಲೂ ಹೇಳ್ತಾ ಇದೀನಿ ಮಾವಯ್ಯ, ಸೂರ್ಯನೇ ನಿಮ್ಮ ಮೊಮ್ಮಗ.
ಹಾಗಾದ್ರೆ ಆ ಪಾರ್ಟಿಲಿ ಎಲ್ರ ಮುಂದೆ ಯಾಕೆ ಹಾಗೆ ಹೇಳ್ದೆ?
ಹಾಗೆ ಹೇಳು ಅಂತ ಇವನೇ ಹೇಳ್ಕೊಟ್ಟಿದ್ದು. ಇಲ್ಲ ಅಂದ್ರೆ ನನ್ನ ಪ್ರಾಣ ತೆಗೆದು ಬಿಡ್ತೀನಿ ಅಂತ ನಮ್ಮಮ್ಮನ ಹೆದರ್ಸಿದ್ದ. ಈ ಆಸ್ತಿನ ಲಪ್ಟಾಯಿಸಕ್ಕೆ ಇವನ್ ಏನೇನೋ ಕುತಂತ್ರ ಮಾಡಿದ ತಾತ. ಅಷ್ಟೇ ಅಲ್ಲ ತಾತ, ನಮ್ಮಪ್ಪನ್ನ ಅಂದ್ರೆ ನಿಮ್ ಮಗನ್ಕೊಂದ್ ಪಾಪಿ ಇವನೇ ತಾತ.
ಹೌದು ಮಾವ, ಆದ್ರೆ ಅವರು ಕೋಪದ ಆವೇಶದಲ್ಲಿ ಆಕ್ಸಿಡೆಂಟ್ ಮಾಡಿ ಕೊಲ್ಸಿದ್ ನೀವೇ ಅಂತ ಅನ್ಕೊಂಡಿದ್ರು.
ಅಯ್ಯೋ ನನ್ ಕಂದ, ನಿಜ ಏನು ಅನ್ನೋದು ಕೊನೆಗೂ ಅವನಿಗೆ ತಿಳಿಲಿಲ್ವಲ್ಲ. ಎಂಥ ಅಕ್ಷಮ್ಯ ಅಪರಾಧ ಮಾಡ್ಬಿಟ್ಟಿಯೋ ನರಸಿಂಹ. ಈ ನಿನ್ನ ಅಪರಾಧಕ್ಕೆ ಕ್ಷಮೆ ಅನ್ನೋದೇ ಇಲ್ಲ, ಕ್ಷಮೆ ಅನ್ನೋದೇ ಇಲ್ಲ. ಲೇ, ನಿನಗೆ ಆಸ್ತಿ ಹಣ ಅಂತಸ್ತು ಬೇಕಾಗಿದ್ರೆ ನನಗೆ ಕೇಳ್ಬೋದಾಗಿತ್ತಲ್ಲೋ, ನಾನ್ ನಿನಗೆ ಕೊಡ್ತಿದ್ದಲ್ಲೋ. ಛೀ, ಮನುಷ್ಯತ್ವ ಇಲ್ಲದ ಪಿಶಾಚಿ ನೀನು. ನೀನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಕಣೋ, ಪ್ರಾಯಶ್ಚಿತ್ತ ಇಲ್ಲ. ಹೋಗು, ಹೊರಟಾಗು, ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಹೊರಟಾಗು. ಸೂರ್ಯ ಬಾ ಕಂದ.